Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಇಂಥದ್ದು ಆಹಾರ ಪದಾರ್ಥಗಳನ್ನೆಲ್ಲ ತಿಂದರೆ ಮಗುವಿನ ಮೇಲೆ ಕಸ ಇರುತ್ತೆ, ಗಲೀಜಿರುತ್ತೆ ಅಂತ ಹೇಳ್ತಾರೆ, ನಿಜಾನಾ? ಮತ್ತು ನೀವು ತಿನ್ನುವಂತಹ ಮೊದಲ ಮೂರು ತುತ್ತು ಬಂದು ಮಗುಗೆ ಹೋಗಿ ಸೇರುತ್ತೆ ಅಂತ ಹೇಳ್ತಾರೆ, ಅದು ನಿಜಾನಾ? ಮತ್ತು ಮೊಸರು ತಿಂದಾಗ ಮಗುವಿನ ಮೇಲೆ ಕಸ ಸೇರುತ್ತೆ, ಗಲೀಜು ಸೇರುತ್ತೆ ಅಂತಾರೆ, ಇದು ನಿಜಾನಾ? ಅಕ್ಕಿ ತಿಂದಾಗ ಮಗುವಿನ ತಲೆ ಮೇಲೆ ಹೋಗಿ ಕೂತ್ಕೊಳ್ಳುತ್ತೆ ಅಂತ ಹೇಳ್ತಾರೆ, ಇದು ನಿಜಾನಾ? ಸೊ ತುಂಬ ವಿಷಯಗಳು ಬಂದು ತುಂಬ ಜನರಿಗೆ ಡೌಟ್ ಇದೆ. ಇದು ನನಗೂ ಡೌಟ್ ಇತ್ತು. ಯಾಕಂದರೆ ಅಕ್ಕಿ ಏನಾದರೂ ನನಗೆ ಕ್ರ್ಯಾವಿಂಗ್ ಆಗಿ ನಾನು ತಿಂದರೆ ನನಗೆ ಹೇಳೋರು, ಇದು ಮಗು ಮೇಲೆ ಕಸವಾಗಿರುತ್ತೆ, ನೀನು ತಿನ್ನಬೇಡ, ಮಗು ಮೇಲೆ ಗಲೀಜು ಕೂತ್ಕೊಳ್ಳುತ್ತೆ, ತಿನ್ನೋಕ್ಕೆ ಹೋಗಬೇಡ, ಈ ರೀತಿ ವಿಷಯಗಳನ್ನ ಹೇಳೋರು. ಬಟ್ ಇದು ಎಲ್ಲನೂ ಸುಳ್ಳು. ನೀವು ತಿನ್ನುವಂತಹ ಮೊದಲ ತುತ್ತು, ಮೊದಲ ಮೂರು ತುತ್ತು ಮಗುಗೆ ಹೋಗಿ ಸೇರುತ್ತೆ. ಅದನ್ನು ಚಿಕ್ಕ ಚಿಕ್ಕದಾಗಿ ತಿನ್ನಬೇಕು, ಇಲ್ಲಾಂದರೆ ಮಗುವಿನ ಬಾಯಿ ಬಂದು ಅಗಲ ಆಗಿಬಿಡುತ್ತೆ. ಸೊ ಈ ರೀತಿ ಕೆಲವೊಂದು ಮಿತ್ಸ್ ಬಂದು ಹಳ್ಳಿ ಕಡೆ ಇನ್ನೂ ಸ್ಪ್ರೆಡ್ ಆಗ್ತಾ ಇದೆ. ಈಗ ನೀವು ತಿನ್ನುವಂಥ ಊಟ ಮಗುವಿನ ಬಾಯಿಯ ಮುಖಾಂತರ ಯಾವ ಕಾರಣಕ್ಕೂ ಹೋಗಲ್ಲ, ಪ್ಲೆಸೆಂಟಾ ಮುಖಾಂತರನೇ ಮಗುಗೆ ನ್ಯೂಟ್ರಿಷನ್ ಅನ್ನೋದು ಹೋಗೋದು. ಸೊ ಹಾಗಾಗಿ ನೀವು ದೊಡ್ಡದಾಗಾದರೂ ತುತ್ತು ತಿನ್ನಿ, ಚಿಕ್ಕದಾಗಾದರೂ ತುತ್ತು ತಿನ್ನಿ, ಮಗುಗೆ ಯಾವುದೇ ಕಾರಣಕ್ಕೂ ಬಾಯಿಯಿಂದ ಮಗು ತಿನ್ನೋದಿಲ್ಲ. ಸೊ ಫಸ್ಟು ಅದು ನೆನಪಲ್ಲಿ ಇಟ್ಕೊಳ್ಳಿ. ಮತ್ತು ಮೊಸರು ಅಷ್ಟೇ, ಮೊಸರಲ್ಲಿರುವಂಥ ನ್ಯೂಟ್ರಿಷನ್ ವ್ಯಾಲ್ಯೂ ನೀವು ತಿಳ್ಕೊಂಡ್ರೆ ಅದನ್ನು ಮಿಸ್ ಮಾಡೋದೇ ಇಲ್ಲ, ನೀವು ಡೈಲಿ ತಿಂತೀರಾ. ಯಾಕಂದರೆ ಅದರಲ್ಲಿ ಅಷ್ಟು ಪ್ರೋಟೀನ್ ಇರುತ್ತೆ, ಮಗುಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ, ನಿಮ್ಮ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ ಅದು. ಸೊ ಮೊಸರನ್ನು ನೀವು ತಿನ್ನೋದನ್ನು ಬಿಟ್ರಿ ಅಂದರೆ ಖಂಡಿತವಾಗ್ಲೂ ಈ ಒಂದು ಬೆನಿಫಿಟ್ಸನ್ನು ಕಳ್ಕೊತೀರಾ. ಸೊ ಮೊಸರು ತಿನ್ನೋದ್ರಿಂದ ಮಗುವಿನ ಮೇಲೆ ಕಸ ಅನ್ನೋದು ಯಾವುದು ಬರೋದಿಲ್ಲ, ಅದು ತುಂಬಾ ಸುಳ್ಳು. ನೆಕ್ಸ್ಟು ಅಕ್ಕಿ. ಅಕ್ಕಿ ತಿಂದರೂ ಕೂಡ ಮಗುವಿನ ಮೇಲೆ ಕಸ ಥರ ಹೋಗುತ್ತೆ, ಮಗು ಮೇಲೆಲ್ಲ ಕೂತ್ಕೊಳ್ಳುತ್ತೆ, ಮಗುಗೆ ಕಾಮಾಲೆ ರೋಗ ಬರುತ್ತೆ, ಈ ರೀತಿ ಎಲ್ಲನೂ ಹೇಳ್ತಾರೆ. ಅದೆಲ್ಲನೂ ಫುಲ್ ಮಿತ್ತು. ಅಕ್ಕಿ ಎಲ್ಲ ತಿನ್ನಬೇಕು ಅಂತ ಹೇಳ್ತಿಲ್ಲ ನಾನು, ಅದನ್ನು ತಿನ್ನೋಕ್ಕೆ ಹೋಗಬೇಡಿ. ರಾ ಆಗಿ ತಿಂದರೆ ಖಂಡಿತವಾಗ್ಲೂ ಹೊಟ್ಟೆ ನೋವು ಬರುತ್ತೆ. ಬಟ್ ಮಗುಗೆಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ಅಂತ ತುಂಬ ಕ್ರೇವಾಯಿತು, ನನಗೆ ಒಂಥರ ಬಸರಿ ಬೈಕೆ ಆಗ್ತಾಯಿದೆ, ತಿನ್ನಬಾರ್ದಾ ಅಂದರೆ ಒಂದು ಒಂದು ಅರ್ಧ ಸ್ಪೂನಷ್ಟು ಅಕ್ಕಿನ ವಾಶ್ ಮಾಡಿಬಿಟ್ಟು ನೀವು ತಿನ್ಬೋದು. ಅದು ಬಿಟ್ಟು ಅಕ್ಕಿ ತಿಂದರೆ ಮಗುಗೆ ತೊಂದರೆ ಆಗುತ್ತೆ, ಮಗು ತಲೆ ಮೇಲೆ ಹೋಗಿ ಕೂರುತ್ತೆ, ಮೈ ಮೇಲೆ ಹೋಗಿ ಕೂರುತ್ತೆ ಅನ್ನೋದೆಲ್ಲನೂ ಸುಳ್ಳು. ಮತ್ತು ಕೆಲವೊಂದು ಫುಡ್ಗಳನ್ನು, ಈ ರಾಗಿ ತಿಂದರೆ ಮಗು ಕಪ್ಪಾಗುತ್ತೆ ಅನ್ನೋದು, ನೇರಳೆ ಹಣ್ಣು ತಿಂದರೆ ಮಗುವಿನ ತುಟಿ ಕಪ್ಪಾಗುತ್ತೆ ಅನ್ನೋದು, ಮಗು ಕಲರ್ ಕಮ್ಮಿ ಆಗುತ್ತೆ ಅನ್ನೋದು, ಈ ರೀತಿ ವಿಷಯಗಳನ್ನೆಲ್ಲ ಸ್ಪ್ರೆಡ್ ಮಾಡ್ತಾರೆ. ಮತ್ತು ಹಸಿಮೆಣಸಿನ್ಕಾಯಿ ಥರ ವಿಷಯಗಳನ್ನ ತಿಂದಾಗ, ಆ ಥರ ಫುಡ್ ತಗೊಳ್ಳೋವಾಗ ಮಗು ಮೇಲೆಲ್ಲ ಕೆಂಪು ಕೆಂಪಗಿರುತ್ತೆ ಅನ್ನೋದು, ಸೊ ಖಾರ ಜಾಸ್ತಿ ತಿಂದರೆ ಮಗು ಕೆಂಪು ಕೆಂಪಗಾಗ್ಬಿಡುತ್ತೆ ಮಗು ಮೇಲೆಲ್ಲ ಅನ್ನೋದು, ಈ ರೀತಿ ಎಲ್ಲನೂ ಮಿತ್ತಿದೆ. ಸೊ ಇದೆಲ್ಲನೂ ಸುಳ್ಳೇನೆ. ಅದಕ್ಕೆ ಅಂತ ಅತಿಯಾಗಿ ತಿನ್ನಿ ಅಂತ ನಾನು ಹೇಳ್ತಾ ಇಲ್ಲ, ಲಿಮಿಟಾಗಿರಬೇಕು. ಯಾವುದೇ ಆಗಿರಲಿ, ಖಾರ ಆಗಿರಲಿ, ಉಪ್ಪಾಗಿರಲಿ, ಗ್ಯಾಸ್ಟ್ರಿಕ್ ಐಟಮ್ಸ್ ಆಗಿರಲಿ, ಇಲ್ಲ ನಿಮ್ಗೆ ಏನೇ ಆಗಿರ್ಬೋದು, ಸಿಹಿ ಆಗಿರಲಿ, ಪ್ರತಿಯೊಂದು ಅಷ್ಟೇ ಕಡಿಮೆ ಕ್ವಾಂಟಿಟಿಯಲ್ಲಿ ತಗೊಳ್ಳಿ. ಆದರೆ ನಿಮಗೆ ಈ ಒಂದು ವಿಷಯಗಳು, ರಾಗಿ ತಿಂದರೆ ಹೀಗಾಗತ್ತೆ, ಕಪ್ಪಾಗತ್ತೆ, ಮಗುವಿಗೆ ಮೂರು ತುತ್ತೋಗಿ ಬಾಯಲ್ಲಿ ದೊಡ್ಡದಾಗಿ ಹೋಗಿ ಸೇರಿದ್ರೆ ಮಗು ದಪ್ಪ, ಅಂದರೆ ಮಗುವಿನ ಬಾಯಿ ಅಗಲ ಆಗುತ್ತೆ, ನೀವು ತಿನ್ನುವಂಥ ಮೂರು ತುತ್ತು ಸಣ್ಣ ಸಣ್ಣದಾಗಿ ತಿನ್ನಬೇಕು, ಈ ರೀತಿ ವಿಷಯಗಳು ಹೇಳ್ತಾರೆ. ಇದೆಲ್ಲನೂ ಫುಲ್ಲಾಗೆ ಮಿತ್ತು. ಮೊದಲನೇದು ಏನಂತಂದರೆ, ಮಗುವಿನ ಮೇಲೆ ಕಸ ಅಂತ ಕಾಣಿಸೋದು, ಅದು ಒಂಥರ ಮಗು ಹುಟ್ಟಿದ ಮೇಲೆ ಮಗು ಮೈ ಮೇಲೆ ಬೆಳ್ಳ ಬೆಳ್ಳಗಿರುತ್ತೆ, ತಲೆ ಮೇಲೆ ಮೈ ಮೇಲೆಲ್ಲ ಬೆಳ್ಳ ಬೆಳ್ಳಗಿರುತ್ತೆ. ಅದು ಮೊಸರೋ ಇಲ್ಲ ತಿಂದಿರೋ ಅಕ್ಕಿನೋ ನೀವು ತಿಂದಿರೋ ಊಟನೋ ಅಲ್ಲ, ಅದು ಒಂದು ಒಂದು ಪದರ. ಅದನ್ನು ಬಂದು ಗಾಡ್ ಗಿಫ್ಟ್ ಅಂತ ಅಂದ್ಕೊಳ್ಳಿ. ಯಾಕಂದರೆ ಬೇಬಿಗೆ ಆಫ್ಟರ್ ಡೆಲಿವರಿ ಬೇಬಿ ಹೊರಗಿನ ಪ್ರಪಂಚ ನೋಡೋವಾಗ ಮಗುವಿನ ಒಂದು ವಾತಾವರಣ ಅಂದರೆ ಒಳಗಡೆ ಬೇರೆ ಥರ ವಾತಾವರಣ ಮಗುಗಿದಿರುತ್ತೆ ಗರ್ಭಕೋಶದಲ್ಲಿ. ಹೊರಗಡೆ ಬಂದ ಮೇಲೆ ಮಗುಗೆ ಇನ್ಫೆಕ್ಷನ್ಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದು ವರ್ನೆಕ್ಸ್ ಅನ್ನುವಂತಹ ಒಂದು ಪದರ ಮಗುವಿನ ಮೈಲೆ ಮೈ ಮೇಲೆ ಫುಲ್ಲಾಗೇ ಇರುತ್ತೆ. ಸೊ ಅದು ಏನು ನೀವು ಭಯ ಪಡುವಂಥ ಅವಶ್ಯಕತೆ ಏನೂ ಇಲ್ಲ. ಬಟ್ ಇದು ಮೊಸರಿಂದನೋ ಅಕ್ಕಿಯಿಂದನೋ ವೈಟ್ಗಿರುವಂಥ ಊಟದಿಂದನೋ ಅಲ್ಲ, ಇದು ಹೊಟ್ಟೆಯಲ್ಲೇ ಮಗುಗದು ಉತ್ಪತ್ತಿಯಾಗಿರುತ್ತೆ. ಸೊ ಡೌಟ್ ಕ್ಲಿಯರ್ ಆಗಿರುತ್ತೆ ಅನ್ಕೋತೀನಿ. Take care, bye.